ಮಗು, ನೀನು ಮಾಡುವ ಈ ಸೇವೆಯಿಂದ ನಾನು ಪ್ರಸನ್ನನಾಗಿದ್ದೇನೆ. ಈ ನಿನ್ನ ಸೇವೆಯ ಭಾವದಿಂದ ನನ್ನ ಮನಸ್ಸಿಗೆ ಮಾತ್ರವಲ್ಲ, ನೀನು ಹಲವರ ಮನಸ್ಸಿಗೆ ಸಂತೋಷವನ್ನು ತಂದಿರುವೆ. ನೀನು ಏನನ್ನ ಹಂಚುತ್ತಿರುವೆಯೋ ಅದೇ ಮರಳಿ ನಿನಗೆ ಸಿಗುತ್ತದೆ ಕಂದ. ನಿನ್ನ ಕಷ್ಟಗಳನ್ನು, ದುಃಖಗಳನ್ನು ಕ್ಷಣಕಾಲ ಮರೆತು ನೀನು ಬೇರೆಯವರ ಕಷ್ಟಕ್ಕಾಗಿ ಸ್ಪಂದಿಸುತ್ತಿರುವೆ. ನೀನೀಗ ಮುಟ್ಟುವುದೆಲ್ಲ ಅದೃಷ್ಟವೇ ಕಂದ. ಏಕೆಂದರೆ ನಿನ್ನ ಸೇವೆಯೇ, ನಿನ್ನ ಕರ್ಮವೇ ನಿನಗೆ ಫಲ ನೀಡುವ ಸಮಯವಿದು. ನಿನ್ನ ನೀನಿಡುವ ಹೆಜ್ಜೆಗಳು ಯಶಸ್ಸಿನ ಕಡೆಗೆ ನಿನ್ನನ್ನು ಕರೆದೊಯ್ಯುತ್ತವೆ ಮಗು. ನಿನ್ನ ಭಾವನೆಗಳು ನಿನಗೀಗ ಅರ್ಥವಾಗಿವೆ. ಹಾಗಾಗಿ ಈಗ ನಿನ್ನಲ್ಲಿ ಅನೇಕ ರೀತಿಯ ಗೊಂದಲಗಳಿಗೆ ಪರಿಹಾರ ಸಿಕ್ಕಿದೆ. ನೀನು ಖಂಡಿತ ಒಳ್ಳೆಯ ಸ್ಥಾನಕ್ಕೆ ಬರುತ್ತೀಯ. ಈ ಪ್ರಕೃತಿಗೆ, ಅದರಲ್ಲಿ ಜೀವಿಸುವ ಜೀವಿಗಳಿಗೆ ನೀನು ನಿನ್ನ ಕೈಲಾದ ಸೇವೆ ಮಾಡುತ್ತಿರುವೆ. ಅವುಗಳ ಆಶೀರ್ವಾದ ನಿನಗೆ ಫಲವಾಗಿ ಸಮಯಕ್ಕೆ ಸರಿಯಾಗಿ ಸಿಗುತ್ತದೆ. ಅವಶ್ಯಕತೆ ಇದ್ದರೂ ಇಲ್ಲದಿದ್ದರೂ ಯಾವಾಗಲೂ ಒಂದೇ ಥರ ಇರು ಕಂದ. ನಟಿಸುವ ಸಂಬಂಧಗಳು ಎಂದಿಗೂ ಶಾಶ್ವತವಲ್ಲ. ಅವರಿಗೋಸ್ಕರ ನೀನು ಎಂದಿಗೂ ಕಾಯಬೇಡ. ಇನ್ನೊಬ್ಬರ ಮೇಲೆ ದ್ವೇಷ ಸಾಧಿಸುವುದು ನೀನೇ ವಿಷ ಕುಡಿದು ಇನ್ನೊಬ್ಬರು ಸಾಯಲಿ ಎಂದು ಕಾದು ಕುಳಿತಂತೆ ಕಂದ. ಮಗು, ನೀನೆಂದಿಗೂ ನಿನ್ನ ಮನಸ್ಸನ್ನು ಸಿರಿವಂತವಾಗಿಟ್ಟುಕೋ, ಸ್ವಚ್ಛವಾಗಿಟ್ಟುಕೋ ಕಂದ. ನಾನು ನಿನಗಾಗಿ ಹಲವಾರು ಮಾರ್ಗಗಳನ್ನು ಹಾಗೂ ಸಂದೇಶಗಳನ್ನು ನಿನ್ನ ಒಳಿತಿಗಾಗಿ ತಿಳಿಸುತ್ತಲೇ ಇರುತ್ತೇನೆ. ಚಿಂತೆಯನ್ನು ಬಿಡು. ಜೀವನದಲ್ಲಿ ಕಷ್ಟ ಸುಖ ಇರುವುದು ಸಹಜ. ನೀನು ಯಾವುದಕ್ಕೆ ಪ್ರಾಮುಖ್ಯತೆ ಕೊಡಬೇಕೆಂದು ನೀನೇ ನಿರ್ಧರಿಸು. ನಿನ್ನ ಭವಿಷ್ಯದ ಬಗ್ಗೆ ನಿನಗೆ ಚಿಂತೆ ಬೇಡ. ಒಳ್ಳೆಯ ಕರ್ಮಗಳ ಜೊತೆ ನಿನ್ನ ಕೆಲಸ ನೀನು ಮಾಡು. ಅದೇ ನಿನ್ನ ಒಳ್ಳೆಯ ಭವಿಷ್ಯವಾಗಿ ಬದಲಾಗುತ್ತದೆ. ಸೇವೆ ಎಲ್ಲರಿಗೂ ಮಾಡು, ಆದರೆ ಪ್ರತಿಫಲ ಯಾರಲ್ಲೂ ಬಯಸಬೇಡ. ಏಕೆಂದರೆ ಸೇವೆಯ ಪ್ರತಿಫಲ ನೀಡುವವನು ನಾನು ಕಂದ. ಅದು ಬಿಟ್ಟು ನನ್ನಿಂದ ಸಾಧ್ಯವೇ ಇಲ್ಲ ಅಂದುಕೊಂಡರೆ ನೀನು ಜೀವನದಲ್ಲಿ ಏನೂ ಕೂಡ ಸಾಧನೆ ಮಾಡುವುದಕ್ಕೆ ಆಗುವುದಿಲ್ಲ. ಪ್ರಯತ್ನ ಪಟ್ಟರೆ ನಿನಗಾಗುವ ನಷ್ಟವಾದರೂ ಏನು ಮಗು? ಗೆದ್ದರೆ ಸಂತೋಷ, ಸೋತರೆ ಒಂದು ಪಾಠ. ಜೀವನದಲ್ಲಿ ಒಂದು ಶಿಸ್ತು ನಿನಗೆ ಸಿಗುತ್ತದೆ. ಜೀವನದ ಅನುಭವವೂ ತನ್ನಿಂದ ತಾನೇ ಆಗುತ್ತದೆ. ಈ ಅನುಭವಗಳು ಜೀವನದಲ್ಲಿ ಯಾವ ರೀತಿ ನೀನು ಯಾವ ದಾರಿ ಸಾಗಬೇಕೆಂಬ ಅರಿವು ಮೂಡಿಸುತ್ತವೆ ಕಂದ. ದಾರಿ ಇಲ್ಲ ಅಂದುಕೊಂಡು ನೀನು ನಡೆಯುವುದನ್ನು ನಿಲ್ಲಿಸಬೇಡ. ನೀನು ನಡೆದಿದ್ದೇ ದಾರಿಯಾಗಬೇಕು. ಆ ನಿನ್ನ ದಾರಿ ನಾಲ್ಕು ಜನಕ್ಕೆ ಮಾದರಿಯಾಗಬೇಕು ಮಗು. ನೀನು ಏನು ಅಂತ ಯಾರಿಗೂ ಅರ್ಥ ಮಾಡಿಸುವ ಅಗತ್ಯ ಇಲ್ಲ. ನಿನ್ನನ್ನು ಪ್ರೀತಿಸುವವರಿಗೆ ನೀನು ಏನೆಂದು ತಿಳಿದರೆ ಸಾಕು ಕಂದ. ನಿನ್ನ ಜೀವನದಲ್ಲಿ ಕಳೆದು ಹೋದ ಒಳ್ಳೆಯ ಸಮಯ ನೆನಪಾಗಿ ಉಳಿದುಕೊಳ್ಳುತ್ತವೆ. ಕಳೆದು ಹೋದ ಕೆಟ್ಟ ಸಮಯ ಬದುಕಿನಲ್ಲಿ ಪಾಠವಾಗಿ ಉಳಿಯುತ್ತವೆ. ನಿನ್ನ ಜೀವನದಲ್ಲಿ ಸುಖದ ಬೆಳಕು ಬಂದೇ ಬರುತ್ತದೆ. ಆದರೆ ಕಷ್ಟವೆಂಬ ಕತ್ತಲೆಯನ್ನು ಎದುರಿಸುವ ಸಾಮರ್ಥ್ಯ, ಎದುರಿಸುವ ಧೈರ್ಯ ನಿನ್ನಲ್ಲಿರಬೇಕಷ್ಟೇ. ಕಷ್ಟಪಡದೆ ಪ್ರತಿಫಲ ಸಿಗಲ್ಲ, ಹಾಗೆಯೇ ಶ್ರಮ ಪಡದೆ ಸಾಧಿಸುವುದಕ್ಕೂ ಆಗಲ್ಲ ಮಗು. ಅದು ಭಕ್ತಿಯೇ ಆಗಲಿ, ಆಸ್ತಿಯೇ ಆಗಲಿ, ಒಳ್ಳೆಯ ಕರ್ಮವೇ ಆಗಲಿ ಕಂದ.
ಸುಲಭವಾದ ಕೆಲಸಕ್ಕೆ
ಜಗತ್ತೇ ನಿಂತಿದೆ.
ಸವಾಲಿನ ಕೆಲಸಕ್ಕೆ ಹೆಗಲು ಕೊಡುವವನಿಗೆ ಈ ಇತಿಹಾಸವೇ ಕಾಯುತ್ತಾ ಇರುತ್ತದೆ ಕಂದ. ಹಾಗಾಗಿ ಯಾವುದೇ ಕಾರಣಕ್ಕೂ ಸೋಲಿಗೆ ಶರಣಾಗಬೇಡ. ನೀನು ತಾಳ್ಮೆಯಿಂದ ಯೋಚಿಸಿ ತೆಗೆದುಕೊಂಡ ನಿರ್ಧಾರಗಳೇ ನಿನ್ನ ಜೀವನಕ್ಕೆ ಯಶಸ್ಸು ತಂದುಕೊಡುತ್ತವೆ. ಸಂತೋಷ ಅನುಭವಿಸುವ ಮೊದಲು ದುಃಖದ ಅನುಭವ ಇರಲೇಬೇಕಾಗುತ್ತದೆ. ಆಗಲೇ ಜೀವನ ನಿನಗೆ ಸರಿಯಾದ ರೀತಿಯಲ್ಲಿ ಅರ್ಥವಾಗುತ್ತದೆ. ನಿನ್ನ ಶತ್ರುಗಳು ನಿನ್ನೆದುರಿಗೆ ಅಧರ್ಮ ಮಾಡಿ ಗೆಲ್ಲುತ್ತಿರಬಹುದು. ಆದರೆ ಕರ್ಮವೆನ್ನುವುದು ಎದುರಾದಾಗ, ಆಗುವ ಸಮಯ ಬಂದಾಗ ಧರ್ಮ ಆ ಕೆಟ್ಟ ಕರ್ಮವನ್ನು ಸುಡಲು ಪ್ರಾರಂಭಿಸುತ್ತದೆ. ಹಾಗಾಗಿ ಯಾವುದೇ ಒಳ್ಳೆಯ ಕಾರ್ಯವಾಗಲಿ ಪ್ರಯತ್ನವೆಂಬುದು ಅಧಿಕವಾದರೆ ನಿನ್ನ ಹಣೆಯ ಬರಹ ಕೂಡ ನಿನಗೆ ತಲೆಬಾಗುತ್ತದೆ ಕಂದ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ಹಾಗಾಗಿ ನಿನ್ನ ಕರ್ಮಗಳು, ಭಾವನೆಗಳು ಎಂದಿಗೂ ಶುದ್ಧವಾಗಿರಬೇಕು ಮಗು. ನಿನ್ನ ಕಣ್ಣೀರು ಯಾರೂ ಗಮನಿಸುವುದಿಲ್ಲ. ಹಾಗೆ ನಿನ್ನ ಸೋಲನ್ನ, ನಿನ್ನ ನೋವನ್ನು ಯಾರೂ ಗುರುತಿಸುವುದಿಲ್ಲ. ನಿನ್ನ ಕಷ್ಟಗಳನ್ನು ತೀರಿಸುವುದಕ್ಕೆ ಯಾರೂ ಮುಂದೆ ಬರುವುದಿಲ್ಲ. ಆದರೆ ಎಲ್ಲರೂ ನಿನ್ನಲ್ಲೇ ತಪ್ಪುಗಳನ್ನು ಹುಡುಕುವ ಕೆಲಸವನ್ನು ಮಾತ್ರ ಮಾಡುತ್ತಲೇ ಇರುತ್ತಾರೆ. ಇದುವೇ ನಿಜವಾದ ಜೀವನ. ಹಾಗಾಗಿ ಇಂತಹ ಜನಗಳಿಗೆ, ಇಂತಹ ಜೀವನಕ್ಕೆ ನೀನು ಹೆದರಬೇಡ. ಹೆದರುವುದಾದರೆ ನಿನ್ನ ಆತ್ಮಸಾಕ್ಷಿಗೆ ಹೆದರು. ಜನರು ನಿಂದಿಸಿದರೆ ನಿಂದಿಸಲಿ ಬಿಡು, ನೋಯಿಸಿದರೆ ನೋಯಿಸಲಿ ಬಿಡು, ಆಡಿಕೊಳ್ಳುತ್ತಿದ್ದಾರೆ ಎಂದರೆ ಆಡಿಕೊಳ್ಳಲಿ ಬಿಡು ಕಂದ. ನಿನ್ನ ಪರಿಸ್ಥಿತಿಯನ್ನು ನೋಡಿ ಅಪಹಾಸ್ಯ ಮಾಡುತ್ತಿದ್ದಾರೆ ಎಂದರೆ ಖಂಡಿತ ಮಾಡಲಿ, ಹಾಕುತ್ತಿದ್ದರೆ ಹಾಕಲಿ, ನಿನ್ನ ಮೇಲೆ ಅನವಶ್ಯಕ ಕೂಗಾಡುತ್ತಿದ್ದಾರೆ ಎಂದರೆ ಕೂಗಾಡಲಿ ಆಡಲಿ ಬಿಡು. ನೀನು ಮಾತ್ರ ಸುಮ್ಮನೆ ಇದ್ದು ಬಿಡು. ಸಮಯ ಅವರನ್ನ ಅವರವರ ಬುದ್ಧಿಗೆ ಸರಿಯಾಗಿ ಸಮಯ ಸ್ಪಂದಿಸುತ್ತದೆ. ನೊಂದುಕೊಳ್ಳದಿರು, ಮರುತ್ತರ ನೀಡದಿರು, ಇದ್ದು ಬಿಡು ಕಂದ. ಕೆಲ ಕಾಲ ನನ್ನ ನಾಮಸ್ಮರಣೆಯಲ್ಲಿ ನಿನ್ನ ಸಮಯ ತಾಳ್ಮೆಯಿಂದ ಶುರುವಾದ ತಕ್ಷಣ ಅವರ ಕೆಟ್ಟ ಸಮಯ ಶುರುವಾಗುತ್ತದೆ. ಇಲ್ಲಿ ಕಾಲಚಕ್ರ ತಿರುಗುತ್ತಲೇ ಇರುತ್ತದೆ ಕಂದ. ಕರ್ಮವೆನ್ನುವುದು ಯಾರನ್ನೂ ಬಿಡದು. ಎಲ್ಲಿ ದಯೆಯೋ ಅಲ್ಲೇ ಧರ್ಮವಿರುತ್ತದೆ. ಎಲ್ಲಿ ಲೋಭವೋ ಅಲ್ಲೇ ಪಾಪ ನಡೆಯುತ್ತದೆ. ಎಲ್ಲಿ ಕ್ರೋಧವೋ ಅಲ್ಲೇ ವಿನಾಶವಾಗುತ್ತದೆ. ಎಲ್ಲಿ ತಾಳ್ಮೆ ಮತ್ತು ಕ್ಷಮೆಯೋ ಅಲ್ಲಿ ಸ್ವಯಂ ನಾನೇ ಇರುತ್ತೇನೆ. ಜೀವನದಲ್ಲಿ ಸಂಕಷ್ಟಗಳು, ನೋವು, ನಲಿವು ಇದ್ದೇ ಇರುತ್ತವೆ ಕರ್ಮಕ್ಕನುಸಾರವಾಗಿ. ಅದಕ್ಕಾಗಿ ನೀನು ಚಿಂತಿಸುತ್ತಾ ಕುಳಿತರೆ ಏನೂ ಪ್ರಯೋಜನವಿಲ್ಲ. ನಿನ್ನ ಬದುಕೇ ಒಂದು ಹೋರಾಟ. ಈ ನಿನ್ನ ಹೋರಾಟದಲ್ಲಿ ನಿನ್ನ ಕೆಲಸ ನೀನು ಪ್ರಾಮಾಣಿಕವಾಗಿ ಮಾಡು. ಚಿಂತಿಸುವುದರಿಂದ ನಿನಗೆ ಆಗುವ ಪ್ರಯೋಜನಗಳಿಗಿಂತ ಆಗುವ ಅನಾಹುತಗಳೇ ಹೆಚ್ಚು ಕಂದ. ಮಗು, ಚಿಂತೆಗೂ ಚಿತೆಗೂ ಇರುವ ವ್ಯತ್ಯಾಸ, ಚಿಂತೆ ಮನಸ್ಸನ್ನು ಹಾಳು ಮಾಡಿದರೆ, ನೆಮ್ಮದಿಯನ್ನು ಹಾಳು ಮಾಡಿದರೆ, ಚಿತ್ವವೆಲ್ಲದ ಚಿತೆ ಎನ್ನುವುದು ಮನುಷ್ಯನನ್ನ ಅಸ್ತಿತ್ವವಿಲ್ಲದಂತೆ ಸುಟ್ಟು ಬಿಡುತ್ತದೆ ಕಂದ. ಹಾಗಾಗಿ ಒಂದು ಭರವಸೆಯೊಂದಿಗೆ ಬದುಕು. ನನ್ನ ಜೊತೆ ನನ್ನ ಸಾಯಿ ಇದ್ದಾರೆ, ನನ್ನ ಮಾರ್ಗವಾಗಿದ್ದಾರೆ, ಅವರೇ ನನ್ನ ಮುಂದಿನ ಭವಿಷ್ಯದ ದಾರಿಯಾಗಿದ್ದಾರೆ. ನಾನು ಒಳ್ಳೆಯ ಕರ್ಮಗಳೊಂದಿಗೆ ನನ್ನ ಪಯಣವನ್ನು ಅವರೊಂದಿಗೆ ಶುರು ಮಾಡಿದ್ದೇನೆ. ಖಂಡಿತವಾಗಿಯೂ ನಾನು ಇಚ್ಛಿಸುವ ದಡವನ್ನು ನನ್ನ ಸಾಯಿ ತೋರಿಸೇ ತೋರಿಸುತ್ತಾರೆ ಎನ್ನುವ ದೃಢವಾದ ವಿಶ್ವಾಸದೊಂದಿಗೆ ನನ್ನೊಂದಿಗೆ ಹೆಜ್ಜೆ ಇಡು.
ಖಂಡಿತ ನಿನ್ನ ವಿಶ್ವಾಸವೇ ಗೆಲ್ಲುತ್ತದೆ ಕಂದ. ಅಲ್ಲ, ಒಂದು ದಿನ ನೀನು ಗೆಲ್ಲುತ್ತೀಯ ಮಗು. ಯಾರಿಗೂ ದುಃಖ ಕೊಡಬೇಡ. ಆಗ ಸುಖವೆಂಬುದು ನಿನ್ನ ನರಸಿ ಬೆಂಬಿಡದೆ ನಿನ್ನ ಹಿಂದೆಯೇ ಬರುತ್ತದೆ. ನೀನು ಇನ್ನೊಬ್ಬರಿಗೆ ದಾನದ ರೂಪದಲ್ಲೇ ಆಗಲಿ, ಸಹಾಯದ ರೂಪದಲ್ಲೇ ಆಗಲಿ, ಏನೇ ಮಾಡಿರಲಿ, ಅದು ಮುಂದಿನ ದಿನಗಳಲ್ಲಿ 1000 ಪಟ್ಟು ಹೆಚ್ಚಾಗಿ ನಿನ್ನನ್ನೇ ಸೇರುವಂತೆ ನಾನು ಮಾಡುತ್ತೇನೆ. ಇದುವೇ ನಿನ್ನ ಸತ್ಯವಾದ ಕರ್ಮವಾಗಿದೆ, ನಿನ್ನ ಮುಂದಿನ ಭವಿಷ್ಯದ ಪುಣ್ಯವಾಗಿದೆ ಕಂದ. ಕೆಲವೊಮ್ಮೆ ಈಗಿರುವ ಸಮಯ ನಿನಗೆ ಸಹಕರಿಸುತ್ತಿಲ್ಲವಾ? ಹಾಗಾದರೆ ಪೂರ್ಣವಾಗಿ ನಿನ್ನ ಪಯಣವನ್ನು ನನ್ನ ಜೊತೆ ಶಾಂತಿಯಿಂದ ಮುಂದುವರೆಸು. ನಾಮಸ್ಮರಣೆಯನ್ನ ಮಾಡುತ್ತಾ ಬಾ. ಒಳ್ಳೆಯ ಯೋಚನೆ ಮಾಡು, ಒಳ್ಳೆಯ ಕರ್ಮ ಮಾಡು, ಸುಮ್ಮನಿದ್ದು ಬಿಡು. ಸರಿಯಾದ ಸಮಯಕ್ಕೆ ಎಲ್ಲ ಕೆಲಸ ತನ್ನಷ್ಟಕ್ಕೆ ತಾನೇ ಆಗುತ್ತದೆ. ಆಗುವಂತೆ ನಾನೇ ಮಾಡುತ್ತೇನೆ. ತಾಳ್ಮೆಯೇ ನಿನ್ನ ಗೆಲುವಿನ ಮೂಲ ಮಂತ್ರವಾಗಲಿ ಕಂದ. ಈ ಕ್ಷಣದಿಂದಲೇ ಚಿಂತೆಯನ್ನ ನಿನ್ನ ತಲೆಯಿಂದ ತೆಗೆದುಹಾಕು. ಇಲ್ಲದಿದ್ದರೆ ಈ ಚಿಂತೆ ನಿನ್ನ ವಿನಾಶಕ್ಕೆ ದಾರಿಯಾಗುತ್ತದೆ ಹೊರತು ನಿನ್ನ ಮುಂದಿನ ಗುರಿಯ ದಾರಿಯನ್ನ ತೋರಿಸುವುದಿಲ್ಲ. ನಿನ್ನನ್ನು ನೋಯಿಸಿದವರ, ಅವಮಾನಿಸಿದವರ ಬಗ್ಗೆಯೂ ಚಿಂತಿಸಬೇಡ. ಅವರ ಕರ್ಮ ಅವರನ್ನ ಎಂದಿಗೂ ಸುಡದೆ ಬಿಡದು ಕಂದ. ನಿನ್ನ ಕೆಲಸ ನೀನು ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಮಾಡು. ಫಲದ ಚಿಂತೆ ನಿನಗೆ ಬೇಡ. ಯಾರಿಗೆ ಯಾವಾಗ ಏನು ಎಷ್ಟು ಹೇಗೆ ಕೊಡಬೇಕೆಂದು ನನಗೆ ತಿಳಿದಿದೆ. ಅದರ ಪ್ರಕಾರವಾಗಿಯೇ ಪುಣ್ಯವಾಗಿ, ಭವಿಷ್ಯವಾಗಿ, ನಿನ್ನ ಯಶಸ್ಸಾಗಿ, ನಿನ್ನ ಗೆಲುವಾಗಿ, ನಿನ್ನ ಸುಖ ಶಾಂತಿ ನೆಮ್ಮದಿಯಾಗಿ ಅದು ಬಂದು ನಿನಗೆ ಸೇರುವಂತೆ ಸ್ವಯಂ ನಾನೇ ಮಾಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ನನ್ನ ಮಕ್ಕಳ ಕೈಯನ್ನು ನಾನೆಂದಿಗೂ ಬಿಡುವುದಿಲ್ಲ ಮಗು. ಎಲ್ಲವೂ ಶುಭವಾಗುತ್ತದೆ. ಸಬ್ಕಾ ಮಾಲೀಕ್ ಏಕ್ ಹೈ. ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.